ಓ, ಇವನು ಯಾರಪ್ಪ?
ಬಂದಿದೆ ಬಂದಿದೆ ಮೇಡಮ್, ಬಂದಿದೆ.
ಬಂದಿದೆ, ಕಟ್ಟಿ. ಸಾಕು ಸಾಕು.
ಕಟ್ಟಬೇಕಷ್ಟೇ. ಕೆಳಗಡೆ ಕಟ್ಟಿ ಬಾಬಾ, ಕೆಳಗಡೆ ಕಟ್ಟಿ ಬಾಬಾ ಅಲ್ಲಿ.
ಸಾಕು ಸಾಕು, ಕಟ್ಟಿ, ಯಾವ್ದು ಕಟ್ಟಿ.
ಪ್ರತಿ ವರ್ಷದಂತೆ ಇವತ್ತು ಕೂಡ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ ಬಾಲು ಗೋಪಾಲಣ್ಣ ಇರ್ಬೋದು, ನವೀನ್ ನಾಗರಾಜ್ ಇರ್ಬೋದು, ಅವರ ಎಲ್ಲ ಸಂಘಟನೆ ಸ್ನೇಹಿತರು ಎಲ್ಲರೂ ಕೂಡ ಅಭಿಮಾನಿಗಳು, ಆರ್ ಆರ್ ನಾಗರಾಜ್ ಅವರ ಅಭಿಮಾನಿಗಳು ಎಲ್ಲರೂ ಕೂಡ ಸೇರಿ ಪ್ರತಿ ವರ್ಷದ ಇವತ್ತು ಕೂಡ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಇವತ್ತು 72ನೇ ಸ್ವಾತಂತ್ರ್ಯ ದಿನಾಚರಣೆ ಕೂಡ ಇವತ್ತು ಆಚರಣೆ ಮಾಡ್ತಿದ್ದೀವಿ. ಎಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು ಕೂಡ ಕೋರ್ತಾ ಇವತ್ತು ವಿಶೇಷವಾಗಿ ನಮ್ಮ ಭಾನು ಮುಷ್ತಾಕ್ ಮೇಡಮ್ ಕೂಡ ಇವತ್ತು ಬಂದಿದ್ದಾರೆ. ಈಗಾಗಲೇ ಗೋಪಾಲಣ್ಣವ್ರು ಹೇಳ್ತಾ ಇದ್ರು, ಏನು ನಮ್ಮ ಮಹಾತ್ಮ ಗಾಂಧೀಜಿಯವರ ಕನಸಿತ್ತು, ರಾಜ ಬೀದಿಗಳಲ್ಲೂ ಕೂಡ ಒಂದು ಹೆಣ್ಮಹಿಳೆ ಏಕಾಂಗಿಯಾಗಿ ರಾತ್ರಿ 12 ಗಂಟೆ ಕಾಲ ಕೂಡ ಸಮಯದಲ್ಲೂ ಕೂಡ ಓಡಾಡುವಂಥ ಒಂದು ದಿನಗಳು ನೋಡಬೇಕು ಅಂತ ಇವತ್ತೆಲ್ಲ ಕೂಡ ಕನಸು ನೆನಸಾಗಿದೆ. ಇವತ್ತು ಭಾನು ಮುಷ್ತಾಕ್ ಮೇಡಮ್ ಅವ್ರು ಹೇಳ್ತಾ ಇದ್ರು, ಇವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕಿ 78 ವರ್ಷ ಆದರೂ ಕೂಡ ಎಲ್ಲ ಒಂದ್ ಕಡೆ ನಾವು ಮಾನವೀಯತೆಯನ್ನ ಮರ್ತು ಬಿಟ್ಟಿದ್ದೀವಿ. ಇವತ್ತು ನಮ್ಮ ಅಕ್ಕಪಕ್ಕನೇ ಅಥವಾ ನಮ್ಮ ಮನೆ ಪಕ್ಕದವ್ರಿಗೆ ಅಥವಾ ಅಕ್ಕಪಕ್ಕದ ಸ್ನೇಹಿತರಿರ್ಬೋದು, ಕುಟುಂಬಸ್ಥರು ಯಾರಿಗೂ ಕೂಡ ಒಂದು ಅನ್ಯಾಯವನ್ನು ಆಗ್ತಾ ಇದ್ರೆ ಇವತ್ತು ನಾವೆಲ್ಲ ಒಂದ್ ಕಡೆ ಕಣ್ಣು ಮುಚ್ಚಿ ಮಾನವೀಯತೆನ ಮರ್ತಿದೀವಿ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಏನು ಸ್ವಚ್ಛತೆಯನ್ನು ಹಿಡಿದು ನಾವು ಇವತ್ತು ಅನ್ಯಾಯವನ್ನು ಏನೆಲ್ಲ ಎಲ್ಲೆಲ್ಲ ಆಗ್ತಾ ಇದೆ ಅದನ್ನು ಕೂಡ ತಡೆಯಂತ ಕೆಲಸ ನಾವೆಲ್ಲರೂ ಕೂಡ ಯುವಕರು ನಾವೆಲ್ಲ ಸೇರಿ ಮಾಡಬೇಕು. ಈಗಾಗಲೇ ಸ್ವತಂತ್ರ ಹೋರಾಟಗಾರರು ಅವರ ಜೀವನವನ್ನು ಇವತ್ತು ನಮಗೆ ಮುಡುಪಾಗಿಟ್ಟು ಅವರ ಒಂದು ಬಲಿದಾನವನ್ನು ಇವತ್ತೆಲ್ಲ ಕೊಟ್ಟು ನಮ್ಮ ಏನು ಗೋಪಾಲಣ್ಣವ್ರು ಹೇಳಿದಾಗ ಒಂದು ತೆಂಗಿನ ಮರ ಅದು ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅದು ಫಸಲನ್ನ ಕೊಡುತ್ತೆ. ಇವತ್ತು ಅದೇ ನಿಟ್ಟಿನಲ್ಲಿ ನಾವು ಕೂಡ ಏನ್ ನಮ್ಮ ಪೂರ್ವಜನಕರು ಹಾಕೊಟ್ಟಿರೋ ಒಂದು ಬುನಾದಿ ಅವರ ಮಾರ್ಗದರ್ಶನದ ಮೇಲೆ ನಾವು ಕೂಡ ಇವತ್ತು ನಡಿಬೇಕಾಗುತ್ತೆ. ಇಲ್ಲ ಒಂದ್ ಕಡೆ ನಾವು ಕೂಡ ಅಕ್ಕಪಕ್ಕದವರೊಂದು.